ಸಿಂಧ್ ಪ್ರಾಂತ್ಯದ ಮೇಲೆ ಅರಬರ ದಾಳಿಯೊಂದಿಗೆ ಭಾರತದಲ್ಲಿ ಮುಸ್ಲಿಂ ಪ್ರಭುತ್ವ ಆರಂಭವಾದರೂ ಅದೊಂದು ರಾಜಕೀಯ ಶಕ್ತಿಯಾಗಿ ಬೆಳೆಯಲಿಲ್ಲ. ಘೋರಿ ಮೊಹಮ್ಮದ್ನು ಭಾರತದ ಮೇಲೆ ದಾಳಿ ಮಾಡಿ ಮುಸ್ಲಿಂ ಪ್ರಭುತ್ವವನ್ನು ಏರ್ಪಡಿಸಿದರೂ ಘೋರಿ ಮೊಹಮ್ಮದ್ನು ಬಹುಕಾಲ ಬದುಕಲಿಲ್ಲ. ಕ್ರಿಸ್ತಶಕ ಸಾವಿರದ ಇನ್ನೂರ ಆರರಲ್ಲಿ ಘೋರಿ ಮೊಹಮ್ಮದ್ನು ಗಂಡು ಸಂತಾನವಿಲ್ಲದೆ ನಿಧನನಾದಾಗ ಅವನ ಗುಲಾಮ ಕುತುಬ್-ದಿನ್ ಐಬಕ್ ಗುಲಾಮಿ ಸಂತತಿಯನ್ನು ಸ್ಥಾಪಿಸಿ ದೆಹಲಿಯ ಸಿಂಹಾಸನವನ್ನೇರಿದನು. ಇಲ್ಲಿಂದ ಆರಂಭವಾದಂತಹ ದೆಹಲಿ ಸುಲ್ತಾನರ ಆಳ್ವಿಕೆ ಸುಮಾರು ಮುನ್ನೂರು ವರ್ಷಗಳ ಕಾಲ ಮುಂದುವರಿಯಿತು. ದೆಹಲಿ ಸುಲ್ತಾನರ ಆಳ್ವಿಕೆ ಭಾರತದ ಇತಿಹಾಸದ ಮಧ್ಯಕಾಲೀನ ಯುಗವನ್ನು ಆರಂಭವಾಗುತ್ತದೆ. ಕುತುಬ್-ದಿನ್ ಐಬಕ್ ಗುಲಾಮಿ ಸಂತತಿಯ ಸ್ಥಾಪಕ. ಅವನು ಭಾರತಕ್ಕೆ ಗುಲಾಮನಾಗಿ ಬಂದು ಅನಂತರ ದೆಹಲಿ ಸಿಂಹಾಸನವನ್ನೇರಿದರಿಂದ ಅವನ ಸಂತತಿಗೆ ಗುಲಾಮಿ ಸಂತತಿ ಎಂಬ ಹೆಸರು ಬಂದಿತು. ಕುತುಬ್ ಉದ್-ದಿನ್ ಐಬಕ್ ಮೂಲತಃ ತುರ್ಕಿಶ್ ಗುಲಾಮನಾಗಿದ್ದು ಆತ ಭಾರತದಲ್ಲಿ ಮೊದಲ ತುರ್ಕಿ ಆಧಿಪತ್ಯವನ್ನು ಸ್ಥಾಪಿಸಿದ್ದಾನೆ. ಐಬಕ್ನು ತುರ್ಕಿಶ್ ದಂಪತಿಗಳ ಮಗನಾಗಿ ತುರ್ಕಿಸ್ತಾನದಲ್ಲಿ ಜನಿಸಿದನು. ಚಿಕ್ಕ ವಯಸ್ಸಿನಲ್ಲೇ ಅವನನ್ನು ಗುಲಾಮನಾಗಿ ಮಾಡಿ ನಿಶಾಪುರದ ಫಕ್ರುದ್ದೀನ್ ಅಬ್ದುಲ್ ಅಜೀಜ್ ತೋಫಿ ಎಂಬಾತನಿಗೆ ಮಾರಲಾಯಿತು. ಫಕ್ರುದ್ದೀನ್ನ ಮರಣದ ನಂತರ ಅವನ ಮಕ್ಕಳು ಐಬಕ್ನನ್ನು ಗಜ್ನಿಗೆ ತಂದು ಮೊಹಮ್ಮದ್ ಘೋರಿಗೆ ಮಾರಿದರು. ಮೊಹಮ್ಮದ್ ಘೋರಿ ಭಾರತದ ಮೇಲೆ ದಂಡಯಾತ್ರೆಯನ್ನು ಕೈಗೊಂಡಾಗ ತನ್ನೊಂದಿಗೆ ಐಬಕ್ನನ್ನು ಕೂಡ ಭಾರತಕ್ಕೆ ಕರೆತಂದನು. ಭಾರತದಲ್ಲಿ ಕುತುಬ್-ದಿನ್ ಐಬಕ್ ತನ್ನ ಒಡೆಯನ ಪರವಾಗಿ ಹಲವು ಯುದ್ಧಗಳಲ್ಲಿ ಕೈಗೊಂಡು ಜಯ ತಂದುಕೊಟ್ಟನು. ಎರಡನೇ ತರೈನ್ ಕದನದಲ್ಲಿ ಹೋರಾಡಿ ತನ್ನ ಒಡೆಯನಿಗೆ ಜಯ ತಂದುಕೊಟ್ಟನು. ಮೊಹಮ್ಮದ್ ಘೋರಿಯು ಕುತುಬ್-ದಿನ್ ಐಬಕ್ನ ಧೈರ್ಯ ಸಾಹಸವನ್ನು ಮೆಚ್ಚಿ ಭಾರತದಲ್ಲಿ ತಾನು ಗೆದ್ದ ಪ್ರಾಂತ್ಯಗಳ ಮೇಲ್ವಿಚಾರಕನಾಗಿ ನೇಮಿಸಿದನು. ಕ್ರಿಸ್ತಶಕ ಸಾವಿರದ ಇನ್ನೂರ ಆರರಲ್ಲಿ ಮೊಹಮ್ಮದ್ ಘೋರಿ ದಮಾಯಕ್ ಎಂಬಲ್ಲಿ ಕೋಕಾರರಿಂದ ಕೊಲೆಯಾದನು. ಮೊಹಮ್ಮದ್ ಘೋರಿಗೆ ಗಂಡು ಮಕ್ಕಳಿಲ್ಲದಿದ್ದರಿಂದಾಗಿ ಐಬಕ್ನು ಸ್ವತಂತ್ರನಾಗಿ ತುರ್ಕಿ ಅಮೀರರ ಬೆಂಬಲದಿಂದ ಜನವರಿ ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ಆರರಂದು ದೆಹಲಿಯ ಸಿಂಹಾಸನವನ್ನೇರಿದನು. ಸ್ವತಂತ್ರ ಗುಲಾಮಿ ಸಂತತಿಗೆ ಅಸ್ತಿಭಾರ ಹಾಕಿದನು. ಲಾಹೋರ್ ಅವನ ರಾಜಧಾನಿ. ಕುತುಬ್-ದಿನ್ ಐಬಕ್ ಒಬ್ಬ ಗುಲಾಮನಾಗಿದ್ದನು. ಮೊಹಮ್ಮದ್ ಘೋರಿ ನಿಧನನಾದಾಗ ಅವನ ಸಾಮ್ರಾಜ್ಯಕ್ಕೆ ದೆಹಲಿಯಲ್ಲಿ ಐಬಕ್, ಬಂಗಾಳದಲ್ಲಿ ಬಕ್ತಿಯಾರ್ ಖಿಲ್ಜಿ, ಅಫ್ಘಾನಿಸ್ತಾನದಲ್ಲಿ ತಾಜ್ ಉದ್ದೀನ್ ಹಾಗೂ ಸಿಂಧ್ನಲ್ಲಿ ಕಬಚಾರಿಗಳು ಅಧಿಕಾರಕ್ಕೆ ಬಂದರು. ಅವರಲ್ಲಿ ಐಬಕ್ನು ಮುಖ್ಯಸ್ಥನಾಗಿದ್ದನು.
ಕುತುಬುದ್ದೀನ್ ಐಬಕ್ ರಾಜ್ಯಪಾಲನಾಗಿದ್ದಾಗಲೇ ತನ್ನ ಒಡೆಯ ಘೋರಿ ಮೊಹಮ್ಮದ್ನಿಗೆ ಹಲವಾರು ವಿಜಯಗಳನ್ನು ತಂದುಕೊಟ್ಟನು. ಎರಡನೇ ತರೈನ್ ಕದನದಲ್ಲಿ ಹೋರಾಡಿದನು. ಜಯಚಂದ್ರನ ವಿರುದ್ಧ ಚಾಂದಾವರ ಕದನದಲ್ಲಿ ಕಾದಾಡಿ ಕನೌಜನ್ನು ಗೆದ್ದನು. ಅದೇ ರೀತಿ ಹನ್ಸಿ, ಆಜ್ಮೀರ್ ಹೀಗೆ ಮುಂತಾದವುಗಳನ್ನು ಗೆದ್ದುಕೊಂಡನು. ಗ್ವಾಲಿಯರ್ ಅವನ ವಶವಾಯಿತು. ಕ್ರಿಸ್ತಶಕ ಸಾವಿರದ ತೊಂಬತ್ತೇಳರಲ್ಲಿ ಗುಜರಾತಿನ ಭೀಮದೇವನನ್ನು ಸೋಲಿಸಿ ಅನಿಲ್ವಾಡವನ್ನು ಲೂಟಿ ಮಾಡಿದನು. ಕ್ರಿಸ್ತಶಕ ಸಾವಿರದ ಇನ್ನೂರ ಎರಡರಲ್ಲಿ ಬುಂದೇಲ್ಖಂಡದ ಚಾಂದೇಲರ ಅರಸ ಪಾರಮರ್ದಿದೇವ ಕಲಿಂಜಾರ್ನ ಮಹೋಬರನನ್ನು ಸೋಲಿಸಿದನು. ಐಬಕ್ ತನ್ನ ಸೇನಾನಿ ಬಕ್ತಿಯಾರ್ ಖಿಲ್ಜಿಯ ಸಹಾಯದಿಂದ ಬಂಗಾಳ ಮತ್ತು ಬಿಹಾರಗಳನ್ನು ವಶಪಡಿಸಿಕೊಂಡನು. ಮೊಹಮ್ಮದ್ ಘೋರಿಯ ಮರಣದ ನಂತರ ಗಜ್ನಿಯ ಸುಲ್ತಾನನಾದಂತಹ ತಾಜ್ ಉದ್ದೀನ್ ಮತ್ತು ಸಿಂಧ್ ಮುಲ್ತಾನದ ರಾಜ್ಯಪಾಲನಾದಂತಹ ನಾಸಿರ್ ಉದ್ದೀನ್ ಕುತುಬುದ್ದೀನ್ ಐಬಕ್ನ ಏಳಿಗೆಯನ್ನು ಸಹಿಸಲಿಲ್ಲ. ಕಾರಣ, ಅರಬರು ಭಾರತದ ಮೇಲೆ ಸಾರ್ವಭೌಮತ್ವವನ್ನು ಸ್ಥಾಪಿಸುವ ಉದ್ದೇಶದಿಂದ ದೆಹಲಿಯ ಸಿಂಹಾಸನದ ಮೇಲೆ ಕಣ್ಣಿಟ್ಟಿದ್ದರು. ಕ್ರಿಸ್ತಶಕ ಸಾವಿರದ ಇನ್ನೂರ ಎಂಟರಲ್ಲಿ ಕುತುಬುದ್ದೀನ್ ಐಬಕ್ ತಾಜ್ ಉದ್ದೀನ್ನನ್ನು ಸೋಲಿಸಿ ಗಜ್ನಿಯನ್ನು ವಶಪಡಿಸಿಕೊಂಡನು. ರಾಜಕೀಯವಾಗಿ ತನಗೆ ಒದಗಿದ್ದ ಈ ಕಂಟಕದಿಂದ ಪಾರಾಗಲು ಅವರೊಡನೆ ವೈವಾಹಿಕ ಸಂಬಂಧಕ್ಕೆ ಏರ್ಪಡಿಸಿದನು. ಸ್ವತಃ ತಾಜ್ ಉದ್ದೀನ್ನ ಮಗಳನ್ನು ವಿವಾಹವಾಗಿ ತನ್ನ ಮಗಳನ್ನು ನಾಸಿರ್ ಉದ್ದೀನ್ಗೆ ಕೊಟ್ಟನು. ತನ್ನ ಮಗಳನ್ನು ತನ್ನ ನೆಚ್ಚಿನ ಗುಲಾಮ ಇಲ್ತಮಿಷ್ನಿಗೆ ಕೊಟ್ಟು ವಿವಾಹ ಮಾಡಿಸಿದನು. ಇಲ್ತಮಿಷ್ ಗುಲಾಮಿ ಸಂತತಿಯ ಒಬ್ಬ ಪ್ರಸಿದ್ಧ ಸುಲ್ತಾನ. ಈತ ಕುತುಬ್ ಉದ್ದೀನ್ ಐಬಕ್ನ ನಿಷ್ಠಾವಂತ ಗುಲಾಮ ಹಾಗೂ ಅಳಿಯನಾಗಿದ್ದನು. ಆತ ಟರ್ಕಿಯ ಇಲ್ಬರಿ ಬಾರ್ಕ್ ಎಂಬ ಪಂಗಡಕ್ಕೆ ಸೇರಿದ ಶ್ರೀಮಂತ ಕುಟುಂಬದಲ್ಲಿ ಜನಿಸಿದನು. ಆತ ತನ್ನ ಸಹೋದರರ ಕೋಪತಾಪಗಳ ಮಧ್ಯೆ ಬೆಳೆದನು. ಅವನನ್ನು ಅವನ ಸಹೋದರರು ಗುಲಾಮನಾಗಿ ಮಾಡಿ ಜಮಾಲ್ ಉದ್ದೀನ್ ಎಂಬ ವ್ಯಾಪಾರಿಗೆ ಮಾರಿದರು. ಜಮಾಲುದ್ದೀನ್ ಅವನನ್ನು ಗಜ್ನಿ ಅನಂತರ ದೆಹಲಿಗೆ ಕರೆತಂದನು. ಐಬಕ್ನು ಇಲ್ತಮಿಷ್ನ ಧೈರ್ಯ ಸಾಹಸವನ್ನು ಮೆಚ್ಚಿ ಒಂದು ಲಕ್ಷ ಜಿತಾಲ್ಗಳಿಗೆ ಕೊಂಡುಕೊಂಡು ಅವನನ್ನು ಅಂಗರಕ್ಷಕನಾಗಿ ಅನಂತರ ಮುಖ್ಯ ಬೇಟೆಗಾರನಾಗಿ ನೇಮಿಸಿಕೊಂಡನು. ಅನಂತರ ಕೋಕಾರರ ದಂಗೆಗಳನ್ನು ಅಡಗಿಸಿ ತನ್ನ ಒಡೆಯನಿಗೆ ನಿಷ್ಠಾವಂತ ಸೇವೆ ಮಾಡಿದನು. ಹೀಗಾಗಿ ಅವನ ಒಡೆಯ ಕುತುಬುದ್ದೀನ್ ಐಬಕ್ ಗ್ವಾಲಿಯರ್ ಮತ್ತು ಬದೌದ್ನ ರಾಜ್ಯಪಾಲನಾಗಿ ನೇಮಿಸಿದನು. ಅನಂತರ ಅವನ ಮಗಳನ್ನು ಕೊಟ್ಟು ವಿವಾಹ ಮಾಡಿದನು. ಕ್ರಿಸ್ತಶಕ ಸಾವಿರದ ಇನ್ನೂರ ಹತ್ತರಲ್ಲಿ ಐಬಕ್ನು ಅಕಾಲ ಮರಣಕ್ಕೀಡಾದಾಗ ಆರಾಮ್ ಶಾ ಅಧಿಕಾರಕ್ಕೆ ಬಂದನು. ಅಸಮರ್ಥನಾದಂತಹ ಆರಾಮ್ ಶಾನ ಆಳ್ವಿಕೆ ಇಷ್ಟಪಡದಂತಹ ದೆಹಲಿಯ ಕುಲೀನ ಶ್ರೀಮಂತರು ಲಾಹೋರಿನಲ್ಲಿದ್ದಂತಹ ಇಲ್ತಮಿಷ್ನನ್ನು ದೆಹಲಿಯ ಸಿಂಹಾಸನವನ್ನು ಸ್ವೀಕರಿಸಲು ಆಮಂತ್ರಿಸಿದರು.
ಕ್ರಿಸ್ತಶಕ ಸಾವಿರದ ಇನ್ನೂರ ಹನ್ನೊಂದರಲ್ಲಿ ಇಲ್ತಮಿಷ್ ದೆಹಲಿಯ ಸುಲ್ತಾನನಾದನು. ಈತ ರಾಜಧಾನಿಯನ್ನು ಲಾಹೋರ್ನಿಂದ ದೆಹಲಿಗೆ ವರ್ಗಾಯಿಸಿದನು. ಇವನ ಆಳ್ವಿಕೆಯಲ್ಲಿ ಭಾರತದ ಮೇಲೆ ಪ್ರಥಮ ಬಾರಿಗೆ ಕ್ರಿಸ್ತಶಕ ಸಾವಿರದ ಇನ್ನೂರ ಇಪ್ಪತ್ತಾರರಲ್ಲಿ ಮಂಗೋಲರ ಚಂಗೀಸ್ ಖಾನ್ ದಾಳಿ ಮಾಡಿದನು. ಕಾರಣ, ಮಧ್ಯ ಏಷ್ಯಾದ ಜಲಾಲ್ ಉದ್ದೀನ್ ಮಂಗೋಲರಿಂದ ಸೋತು ಭಾರತಕ್ಕೆ ಓಡಿಬಂದು ದೆಹಲಿಯ ಇಲ್ತಮಿಷ್ ಆಶ್ರಯವನ್ನು ಕೇಳಿದನು. ಆದರೆ ಚಂಗೀಸ್ ಖಾನ್ನ ಕ್ರೂರ ದಾಳಿಯನ್ನು ಅರಿತಿದ್ದಂತಹ ಇಲ್ತಮಿಷ್ ಅವನಿಗೆ ಆಶ್ರಯವನ್ನು ನೀಡದೆ ದಾಳಿಯಿಂದ ತಪ್ಪಿಸಿಕೊಂಡನು. ಚಂಗೀಸ್ ಖಾನ್ ಭಾರತದ ಮೇಲೆ ದಾಳಿ ಮಾಡದೇ ಇರೋಕ್ಕೆ ಎರಡು ಕಾರಣಗಳಿದ್ದು. ಒಂದು, ಇಲ್ತಮಿಷ್ ಜಲಾಲ್ ಉದ್ದೀನ್ಗೆ ಆಶ್ರಯ ಕೊಟ್ಟಿರಲಿಲ್ಲ. ಎರಡನೇದು, ಭಾರತದಲ್ಲಿ ಹೆಚ್ಚಾಗಿದ್ದಂತಹ ಬಿಸಿಲಿನ ತಾಪಮಾನದಿಂದಾಗಿ ಚಂಗೀಸ್ ಖಾನ್ ಭಾರತದ ಮೇಲೆ ದಾಳಿ ಮಾಡಲಿಲ್ಲ. ಆಡಳಿತದಲ್ಲಿ ದಕ್ಷತೆಯನ್ನು ತರಲು ತನ್ನ ಸಾಮ್ರಾಜ್ಯವನ್ನು ಇಕ್ತಾಗಳಾಗಿ ವಿಭಜಿಸಿ ಇಕ್ತಾದಾರರೆಂಬ ಅಧಿಕಾರಿಗಳನ್ನು ನೇಮಿಸಿದನು. ಅವರನ್ನು ನಾಯಿಬ್ ಎಂದು ಕರೆಯಲಾಗುತ್ತಿತ್ತು. ಸ್ನೇಹಿತರೆ, ಇದಾಗಿತ್ತು ಗುಲಾಮಿ ಸಂತತಿಯಲ್ಲಿ ಬರುವಂತಹ ಕುತುಬುದ್ದೀನ್ ಐಬಕ್ ಮತ್ತು ಇಲ್ತಮಿಷ್ನ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಇಲ್ತಮಿಷ್ನ ನಂತರ ಆಳ್ವಿಕೆ ಮಾಡಿದಂತಹ ರಾಜರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನನಗೆ ಇನ್ನೂ ಹೆಚ್ಚು ವಿಡಿಯೋನ ಮಾಡೋದಕ್ಕೆ ಪ್ರೋತ್ಸಾಹನ ಕೊಡುತ್ತೆ. ಹಾಗೆಯೇ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮ್ಮ ಭಾರತದ ಇತಿಹಾಸನ ನಮಗೆ ಅವರಿಗೆ ತಿಳಿಸ್ಕೊಡೋದಕ್ಕೆ ಸಹಾಯ ಮಾಡಿ.